D J D J.
ಈ ವಿಡಿಯೋದಾಗ Popular ಡಬ್ಬಲ್ ಪಲ್ಟಿ ನೇಗಿಲ second hand ಮಾರಾಟಕ್ಕಿದೆ. ನಿಮ್ಗೆ ನೇಗಿಲ್ದ ಕಂಡೀಷನ ಮತ್ತು ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಪ್ರಯತ್ನ ಮಾಡ್ತೀವಿ. ಮತ್ತು ನಿಮ್ಮ ಹಳೆಯ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡೋರಿದ್ರೆ ಅಥವಾ ಹಳೆಯ ವಾಹನಗಳನ್ನು ಕಡಿಮೆ ರೇಟ್ನಲ್ಲಿ ಕೊಂಡುಕೊಳ್ಳೋರಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ ಬನ್ನಿ ಗೆಳೆಯರೇ. ಗೆಳೆಯರದು Popular ಕಂಪ್ನಿದ ಡಬ್ಬಲ್ ಪಲ್ಟಿ ನೇಗಿಲ second hand ಮಾರಾಟಕ್ಕಿದೆ. ಇದರದ ಮಾಡಲ ಹೇಳಿಲ್ಲ ಅವರ, ಲೊಕೇಶನ್ ಕೂಡ ಹೇಳಿಲ್ಲ, ರೇಟ ಮತ್ತು ಏಜೆಂಟ್ರ ಮೊಬೈಲ್ ನಂಬರ್ ಹೇಳಿದಾರ. ಅದನ್ನಷ್ಟು ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಗೆಳೆಯರ, ಇದ್ರದ ಪ್ರೈಸ ಮೂವತ್ತೈದು ಸಾವಿರ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ತೊಗೊಳೋದ್ರ ಫಸ್ಟ್ ಹೋಗಿ ನೇಗಿಲ ನೋಡಿರಿ, ನೇಗಿಲು ಒಳ್ಳೆ ಐತಿ ನೋಡಿರಿ, ಆಮೇಲೆ ಮಾಲಕರ ಹತ್ತಿರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಿಮಗೂ ಹಳೆಯ ನೇಗಿಲುಗಳ ರೋಟ್ರ್ ರೆಂಟಿಗೆ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಮತ್ತು ಇದು Popular ನೇಗಿಲು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.